Hi friends, welcome back to Uma Basava vlog Kannada. ನಾನು ಉಮಾ. ಫ್ರೆಂಡ್ಸ್, ಇದು ಬಂದು ಮಂಗಳವಾರ ದಿನದ ವ್ಲಾಗು. ಬೆಳಿಗ್ಗೆಯಿಂದನೇ ವ್ಲಾಗ್ನ ನಾನು ಶುರು ಮಾಡ್ತಾ ಇದ್ದೀನಿ. ಟೈಮ್ ಆಲ್ರೆಡಿ 5:50 ಆಗಿತ್ತು. ವ್ಲಾಗ್ನ ನಾನು ಇವಾಗ ಶುರು ಮಾಡಿದ್ದೆ. ಬೆಳಿಗ್ಗೆಯಿಂದನೇ ವ್ಲಾಗ್ನ ನಾನು ಶುರು ಮಾಡ್ತಾ ಇದ್ದೀನಿ. ಊರಲ್ಲಿ ಒಂದು ತಿಥಿ
ನಮ್ಮೂರವ್ರದ್ದೇನೆ, ಅಂದರೆ ಅವ್ರ ಅಂಗಡಿ ನಮ್ಮ ಅಂಗಡಿ ಎರಡು ಒಂದೇ ಹತ್ರ ಇರೋದು. ಸೊ ನಾನು 15 ಡೇಸ್ ಊರಲ್ಲೇ ಇದ್ನಲ್ಲ, ಆವಾಗಲೇ
ಅವ್ರ ತಾಯಿ ತೀರ್ಕೊಂಡಿದ್ರು.
ಇವತ್ತಿಗೆ 12 ದಿನ, 11 ದಿನಕ್ಕೆ ಮಾಡಬೇಕಿತ್ತು, 12 ದಿನಕ್ಕೆ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಟೈಮ್ ಆಲ್ರೆಡಿ ನಾನು ರೆಡಿಯಾಗಿ ಹೋಗೋಷ್ಟರಲ್ಲಿ ಹತ್ತತ್ರ 6:15 ಆಗೋಯಿತು. ಇನ್ನು ಸ್ವಲ್ಪ ಬೆಳಿಗ್ಗೆ ಬೆಳಿಗ್ಗೆನೇ ಹೋಗ್ತಿರೋದ್ರಿಂದ ಬಸ್ಸಲ್ಲೇನು ಬೇಡ, ಬೈಕಲ್ಲೇ ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
ಬೆಳಿಗ್ಗೆ ಆಗಿರೋದ್ರಿಂದ ಅಷ್ಟೇನು ಬಿಸಿಲಿರಲ್ಲ. ಬಿಸಿಲಾಗೋಷ್ಟರಲ್ಲಿ ಬೈಕಲ್ಲೇ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ.
ನನಗೂ ಕೂಡ ಒಂದು 2 ಡೇಸಿಂದ ಹುಷಾರಿಲ್ಲ. ಸೊ ಹಾಗಾಗಿ ಬಸ್ಸೇನು ಬೇಡ, ಬೈಕಲ್ಲೇ ಹೋಗೋಣ ಅಂದ್ಕೊಂಡು ಸ್ವಲ್ಪ ಬಿಸಿಲಾಗೋಷ್ಟ್ರಲ್ಲಿ ಹೊರಟೋಗೋಣ ಅಂತ ಹೋಗ್ತಾ ಇದ್ದೀನಿ. ಇನ್ನು ಹೋಗ್ತಿರ್ಬೇಕಾದ್ರೆ ಮನೇಲೇ ಪೂಜೆ ಮಾಡಿ ದೇವ್ರ ಮೇಲಿದ್ದು ಹೂಗಳೆಲ್ಲನೂ ಕೂಡ ಒಂದು ಕವರಿಗೆ ಕಟ್ಟಿ ಎತ್ತಿಟ್ಟಿದೆ. ಇನ್ನು ಹರಿಯೋ ನೀರು ಬಿಡೋಣ ಅಂತ ಸುಮ್ಮನೆ ಅಲ್ಲಿ ಇಲ್ಲಿ ತುಳಿದಾಡೋ ಜಾಗಗಳಿಗೆ ಹಾಕ್ಬಾರ್ದು ಅಲ್ವಾ, ಸೊ ಹಾಗಾಗಿ ಹರಿಯೋ ನೀರು ಬಿಡೋಣ ಅಂತ ಕಟ್ಟಿ ಎತ್ತಿಟ್ಟಿದ್ದೆ. ಹೇಗಿದ್ರೂ ಹೋಗ್ತಾ ಇದ್ದೀವಿ ಅಲ್ವಾ, ಸೊ ಹಾಗೆ ಆ ಶ್ರೀರಂಗಪಟ್ಟಣದ ಹೊಳೆ ಹತ್ರ ಬಿಟ್ಟು ಹೋಗ್ತಾ ಇದ್ದೀವಿ. ಇನ್ನು ಹೋಗ್ಬೇಕಾದ್ರೆ ಅಲ್ಲೇ ದಾರಿ ಮಧ್ಯೆ ಸ್ವಲ್ಪ ಕಾಫಿ ಕುಡಿಯೋಣ ಅಂತ ನಿಲ್ಲಿಸಿದ್ವಿ. ನಿಜ ಹೇಳಬೇಕು ಅಂತಂದರೆ ನನಗೆ ಈ ಥರ ರೋಡ್ ಮಧ್ಯ ಕಾಫಿ ಕುಡಿಬೇಕು ಅಂತ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಕಾಫಿ ಕುಡಿದು ಅದ್ರ ಜೊತೆಗೆ ಒಂದು ಬನ್ನು ಮತ್ತು ಒಂದು ಚಕ್ಲಿನೂ ತೊಗೊಂಡು ತಿಂದ್ವಿ. ಈ ಥರ ಎಕ್ಸ್ಪೀರಿಯನ್ಸ್ ಅಂತೂ ನನಗೇ ತುಂಬಾ ಇಷ್ಟ. ಅದರಲ್ಲೂ ಮಳೆ ಬರ್ತಿರಬೇಕಾದ್ರೆ ಹೋಗೋದು ಅಂತಂದರೆ ಇನ್ನೂ ತುಂಬ ಇಷ್ಟ. ಮಳೆ ಬರ್ತಿದ್ದಾಗ ಅಥವಾ ಜಿಟಿ ಜಿಟಿ ಮಳೆ ಇದ್ದಾಗ, ಇಲ್ಲ ಮಳೆ ನಿಂತ ಮೇಲೆ ಈ ಥರ ಒಂದು 2ರಿಂದ 3 ಕಿಲೋಮೀಟ್ರ್ ದೂರ ಹೋಗಿ ರೋಡ್ ಸೈಡಲ್ಲಿ ಈ ಥರ ಗಾಜಿನ ಲೋಟದಲ್ಲಿ ಕಾಫಿ ಅಥವಾ ಟೀ ಕುಡಿಯೋದು ಅಂದರೆ ನನಗೆ ತುಂಬಾ ಇಷ್ಟ. ಇನ್ನು ಕಾಫಿ ಕುಡ್ಕೊಂಡು ಲಾಸ್ಟ್ ಟೈಮು ನನ್ನ ಹಸ್ಬೆಂಡು ಇಂಡವಾಳ ಹತ್ರ ಒಂದು ಇಡ್ಲಿ ತಿಂದಿದ್ದರು. ನೀವಿಲ್ಲಿ ನೋಡ್ತಿರ್ಬೋದು. ನಾನು ಹೋಗ್ತಿದ್ದಂಗೆ ಇದೇನು ಈ ಥರ ಚಿಕ್ಕ ಶಾಪು ಹೇಗಿರುತ್ತೆ ಏನೋ ಅಂದ್ಕೊಂಡು ಹೋದೆ. ಬಟ್ ನಿಜ ಹೇಳಬೇಕು ಅಂದರೆ ಟೇಸ್ಟ್ ಅಂತೂ ಮಸ್ತಾಗಿತ್ತು. 20 ರೂಪಾಯಿಗೆ 8 ಇಡ್ಲಿ ಕೊಡ್ತಾರೆ. ಅಲ್ಲೊಬ್ಬ ಅಜ್ಜಿ ಮಾಡ್ತಾರೆ, ತುಂಬಾ ಸಖತ್ತಾಗಿ ಟೇಸ್ಟಿಯಾಗಿತ್ತು. ಅದ್ರ ಜೊತೆಗೆ ಒಂದು ಟೊಮೊಟೊ ಚಟ್ನಿ, ಒಂದು ಬೋಂಡ ಕೊಡ್ತಾರೆ, ಅಷ್ಟೇ ಸೂಪರಾಗಿತ್ತು. ನಾನು ಹೋಗ್ತಿರ್ಬೇಕಾದ್ರೆ ಈ ಥರ ಅಂಗಡಿ, ಪೆಟ್ಟಿ ಅಂಗಡಿ ಈ ಥರ ಇದೆ, ಹೇಗಿರುತ್ತೋ ಏನೋ ಅಂದ್ಕೊಂಡು ಹೋದೆ. ಬಟ್ ಅವರು ಲಾಸ್ಟ್ ಟೈಮ್ ಹೋಗಬೇಕಾದ್ರೆ ತಿಂದಿದ್ರಂತೆ. ನನ್ನ ಹಸ್ಬೆಂಡು ಈ ಥರ ಎಲ್ಲಾದರೂ ಊಟ ಮಾಡಿದಾಗ ನನ್ನಂತೂ ಒಂದು ಸಲನಾದರೂ ಕರ್ಕೊಂಡು ಹೋಗ್ತಾರೆ.
ಇವಾಗಿನ ಉದ್ದಿನಬೇಳೆ ರೇಟಲ್ಲಿ, ಅಕ್ಕಿ ರೇಟಲ್ಲಿ 20 ರೂಪಾಯಿಗೆ 8 ಇಡ್ಲಿ ಕೊಡ್ತಾರೆ ಅಂತ ಅಂದರೆ ಗ್ರೇಟ್ ಅಂತಲೇ ಹೇಳ್ಬೋದು. 8 ಇಡ್ಲಿ ಕೊಡ್ತಾರೆ ಅಂತಂದರೆ ಟೇಸ್ಟ್ ಏನು ಅಷ್ಟೇನು ಕಮ್ಮಿ ಇರೋಲ್ಲ, ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ.
ನನಗೂ 2 ಡೇಸಿಂದ ಹುಷಾರಿಲ್ಲ ಅಂತ ಹೇಳಿದೆ ಅಲ್ವಾ, ಆ ಮಾತ್ರೆ ತಿಂದು ತಿಂದು ಬಾಯೆಲ್ಲ ಒಂಥರ ಕಹಿ ಕಹಿ ಬಂದುಬಿಟ್ಟಿತ್ತು. ಆ ಇಡ್ಲಿ, ಆ ಟೊಮೊಟೊ ಚಟ್ನಿಗಂತೂ ತುಂಬಾ ಚೆನ್ನಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಇನ್ನು ಸ್ಕೂಲ್ ಟೈಮಲ್ಲೂ ಕೂಡ ಹುಡುಗರು ಬಾಕ್ಸ್ಗಳಿಗೆ ಅರ್ಜೆಂಟ್ ಇದ್ದಾಗ ಅಲ್ಲಿಂದನೇ ಹಾಕಿಸ್ಕೊಂಡು ಹೋಗ್ತಾರೆ. ಇವಾಗ ಸ್ಕೂಲು ಕಮ್ಮಿ ಇರೋದ್ರಿಂದ, ಅಂದರೆ ಬೇಸಿಗೆ ರಜೆ ಕೊಟ್ಟಿದ್ದಾರೆ ಅಲ್ವಾ, ಸ್ವಲ್ಪ ಸ್ಕೂಲ್ ಹುಡುಗರು ಕಮ್ಮಿ, ಅದು ಬಿಟ್ಟು ಬೇರೆ ಜನಗಳು ಹೊರಗಡೆಯಿಂದ ಬಂದು ತೊಗೋತಾ ಇರ್ತಾರೆ. ಟೇಸ್ಟ್ ಅಂತೂ ಅಷ್ಟೇ ಚೆನ್ನಾಗಿತ್ತು. ಇನ್ನು ತಿಂಡಿ ಎಲ್ಲ ಮಾಡಿಕೊಂಡು ನಾವು ಕೂಡ ಹೊರಟ್ವಿ. ಇನ್ನು ಬೆಳಿಗ್ಗೆ ಬೆಳಿಗ್ಗೆ ಹೋಗ್ತಿರೋದ್ರಿಂದ ಅಷ್ಟೇ ಫ್ರೆಶ್ ಗಾಳಿ, ಬಿಸಿಲಿರಲ್ಲ ಅಲ್ವಾ, ತಂಪಾಗಿರುತ್ತೆ, ಅಷ್ಟೇ ಫ್ರೆಶ್ ಗಾಳಿ. ಡೈಲಿ ಯಾವಾಗಲೂ ನಾವು ಆ ಸಿಟಿಲಿ ಹೋಗಿ ಆ ಫ್ಯಾನ್ ಗಾಳಿ ಕುಡಿಯೋದ್ರಿಂದ ಈ ಥರ ಫ್ರೆಶ್ ಗಾಳೀಲಿ ಹೋಗ್ತಿದ್ರೆ ಒಂಥರ ಚೆಂದ. ಹೇಗಿದ್ರೂ ಹೊಟ್ಟೆ ತುಂಬ ಇಡ್ಲಿ ತಿಂದಿದ್ವಿ, ಇಲ್ಲೇ ಮಲ್ಕೊಂಡ್ಕೊಬಿಟ್ರೆ ಅಷ್ಟು ಚೆನ್ನಾಗಿ ನಿದ್ದೆ ಬರೋದು. ಹೇಗಿದ್ರು ಬೇಗ ಎದ್ದಿದ್ವಿ ಅಲ್ವಾ ಊರಿಗೆ ಬರಬೇಕು ಅಂತ, ಸೊ ಹಾಗಾಗಿ ಅಷ್ಟೇ ಚೆನ್ನಾಗಿತ್ತು. ಇನ್ನು ಬೇಗ ಹೊರಟಿದ್ರಿಂದ ನಮ್ಮ ಮನೆಗೆ ಹೋಗೋಕ್ಕೆ ಇಲ್ಲೇ ಒಂದು ಶಾರ್ಟ್ಕಟ್ಟಲ್ಲಿ ಹೋಗ್ತಾ ಇದ್ದೀವಿ, ಅಂದರೆ ಗದ್ದೆ ರೋಡಲ್ಲೇ ಹೋಗ್ತಾ ಇದ್ದೀವಿ. ಸಾಮಾನ್ಯವಾಗಿ ನಾವು ಊರಿಗೆ ಹೋಗಬೇಕು ಅಂದರೆ ಪಾಪು ಇರುತ್ತೆ ಅಲ್ವಾ, ಸೊ ಹಾಗಾಗಿ ಮೇನ್ ರೋಡಲ್ಲಿ ಹೊರ್ಟೋಗ್ಬಿಡ್ತೀವಿ. ಇವತ್ತು ಬೇಗನೆ ಬಂದಿದ್ದರಿಂದ ಆ ಶಾರ್ಟ್ಕಟ್ಟಲ್ಲೇ ಹೋಗ್ತಾ ಇದ್ದೀವಿ, ಅಂದರೆ ಗದ್ದೆ ರೋಡಲ್ಲಿ ಹೋಗ್ತಾ ಇದ್ದೀವಿ. ನಾವು ತೋಟದಲ್ಲೇ ಮನೆ ಕಟ್ಕೊಂಡಿರೋದ್ರಿಂದ ಮೇನ್ ರೋಡಲ್ಲಿ ಬರೋದಕ್ಕಿಂತ ಈ ಥರ ಆ ಗದ್ದೆ ರೋಡಲ್ಲೇ ಬಂದುಬಿಟ್ರೆ ಶಾರ್ಟ್ಕಟ್ಟಲ್ಲಿ ಬೇಗ ಮನೆ ಸಿಕ್ಬಿಡುತ್ತೆ. ಅಂತೂ ಇಂತೂ ಮನೆಗೆ ಬಂದ್ವಿ. ನೋಡಿ, ನಮ್ಮ ಮನೇಲಿ ಎಂಟ್ರಿ ಆಗ್ತಿದ್ದಂಗೆ ಹುಲ್ಲುಗಳನ್ನೆಲ್ಲನೂ ಒಂದು ಸೈಡಲ್ಲಿ ಸ್ಟೋರ್ ಮಾಡಿ ಇಟ್ಕೊಬಿಟ್ಟಿದ್ದಾರೆ. ಒಣಹುಲ್ಲು ಇದೆ, ಅಂದರೆ ಒಣಹುಲ್ಲ ತೀರಾ ಮಳೆ ಜಾಸ್ತಿ ಆದಾಗ ಇನ್ನು ಹುಲ್ಲು ಕುಯ್ಯೋಕ್ಕಾಗಲ್ಲ ಅನ್ನೋ ಟೈಮಲ್ಲಿ ಒಣಹುಲ್ಲನ್ನ ಯೂಸ್ ಮಾಡ್ತೀವಿ. ಇಲ್ಲ ಅಂತಂದರೆ ನಮ್ಮ ಗದ್ದೆಲೇ ಸೀಮೆ ಹುಲ್ಲು ಅಥವಾ ಈ ಥರ ಹುಲ್ಲು ಬೆಳೆದಿರುತ್ತೆ ಅಲ್ವಾ ತೇವ್ರಿ ಮೇಲೆ, ಅದನ್ನು ಬಂದು ಸ್ಟೋರ್ ಮಾಡಿ ಇಟ್ಕೊಬಿಡ್ತೀವಿ. ಕರೆಂಟ್ ಇಲ್ಲ ಅಂದರೆ ನಾವು ಬರೋ ರೋಡಲ್ಲಿ ಕರೆಂಟ್ ರೆಡಿ ಮಾಡ್ತಾಯಿದ್ರು, ಅಂದರೆ ಕಂಬದೇನೋ ಪ್ರಾಬ್ಲಮ್ ಆಗಿದೆ ಅಂದ್ಬಿಟ್ಟು ವೈರೆಲ್ಲ ಕಿತ್ತಾಕಿದ್ರು. ಸೊ ಡೈರೆಕ್ಟಾಗಿ ಕರೆಂಟ್ ಕೊಟ್ಟು ಅಂತ ಹೇಳಿದ್ರೆ UPS problem ಆಗ್ಬಿಡುತ್ತೆ ಅಂದ್ಬಿಟ್ಟು ಅಲ್ಲಿದ್ದು ಪ್ಲಗ್ಗು ಕೂಡ ತೆಗೆದೆತ್ತಿಟ್ಬಿಟ್ಟಿದ್ರು. ಇನ್ನು ಮನೇಲಿ ಅಟ್ಟ ತುಂಬೋದಿತ್ತು, ಅದಕ್ಕೆಲ್ಲ ಮರಗಳನ್ನೆಲ್ಲನೂ ಕುಯ್ಸ್ಕೊಂಡು ಬಂದು ಇಟ್ಟಿದ್ದಾರೆ. ಇನ್ನು ಕಿಟಕಿ ಕೂಡ ಹಾಕ್ಸಿರ್ಲಿಲ್ಲ ಮನೆಗೆ, ಅದನ್ನೆಲ್ಲ ರೆಡಿ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಮರಗಳನ್ನೆಲ್ಲ ಕುಯ್ಸ್ಕೊಂಡು ಬಂದು ಹಾಕಿದ್ರು. ಇನ್ನು ಈ ಕಡೆ ಅಮ್ಮ ನಾವು ಬಂದಿದ್ದಕ್ಕೆ ಸ್ವಲ್ಪ ಕಾಫಿ ಮಾಡ್ತೀನಿ ಅಂತ ಮಾಡ್ತಾಯಿದ್ರು. ತಿಂಡಿ ಹೇಗಿದ್ರು ಬರಬೇಕಾದ್ರೇ ಮಾಡ್ಕೊಂಡು ಬಂದಿದ್ವಿ ಅಲ್ವಾ, ಸೊ ಕಾಫಿನ ಮಾಡ್ತಾ ಇದ್ದಾರೆ. ಇವತ್ತು ವಾರ ಆಗಿರೋದ್ರಿಂದ ಅಮ್ಮ ಮನೆ ಕೆಲಸ ಎಲ್ಲ ಮಾಡಿ, ಅಂದರೆ ಮನೆಯೆಲ್ಲ ಒರೆಸಿ ಮಾಡೋಷ್ಟರಲ್ಲಿ ಟೈಮ್ ಆಗಿಬಿಟ್ಟಿತ್ತು. ಎಮ್ಮೆಗಳನ್ನೇನು ಈಚೆಗಡೆ ಕಟ್ಟಾಕಿರಲಿಲ್ಲ. ಇದೇ ನೋಡಿ ನಮ್ಮ ಹಿಂದೆಗಡೆ ಮನೆ. ಈ ಮರಿಗಳನ್ನಂತೂ ಈಚೆಗಡೆ ಬಿಟ್ಟಿಲ್ಲ, ಇವು ಸ್ವಲ್ಪ ಅಕ್ಕಪಕ್ಕ ಗದ್ದೆಗೆ ಹೋಗಿ ತುಳಿಯೋದು ಮಾಡೋದು ಜಾಸ್ತಿ ಮಾಡುತ್ತೆ. ಸೊ ಹಾಗಾಗಿ ಅವೆರಡನ್ನ ಆ ಮೂರನ್ನ ಕೊಟ್ಟಿಗೆಗೆ ಕಟ್ಟಾಕಿದ್ದಾರೆ. ಹುಲ್ಲು ಈ ವರ್ಷ ಮಾಡಿದ್ರು ಇಷ್ಟೇ ಹುಲ್ಲು ಉಳಿಸಿರೋದು, ಎಲ್ಲನೂ ಕೂಡ ಖಾಲಿ ಮಾಡಿಬಿಟ್ಟಿದ್ದಾರೆ. ಇನ್ನು ಮನೆ ಮಾಡೋಕ್ಕೆಲ್ಲ ಜಲ್ಲಿ ಎಲ್ಲನೂ ಕೂಡ ಸ್ಟೋರ್ ಮಾಡಿಟ್ಟಿದ್ದಾನೆ ನನ್ನ ತಮ್ಮ.
ನಮಗೆ ಇಲ್ಲಿ ಜಾಸ್ತಿ ಬಿಸಿಲು ಅಂತ ಅನಿಸಲ್ಲ ಮತ್ತು ಸೆಕೆ ಅಂತ ಅನಿಸಲ್ಲ. ಯಾಕಂತ ಹೇಳಿದ್ರೆ ಜಾಸ್ತಿ ಗಾಳಿ ಬೀಸ್ತಿರುತ್ತೆ. ಗದ್ದೆ ಬೈಲಲ್ವಾ, ಸೊ ಜಾಸ್ತಿ ಗಾಳಿ ಬೀಸ್ತಾ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ತೀನಿ. ಮತ್ತು ಇನ್ನು ನನ್ನ ತಮ್ಮ ನಮ್ಮ ಪಾಪು ಜೊತೆ ಆಟ ಆಡ್ತಾ ಇದ್ದಾನೆ. ನನ್ನ ಪಾಪ ಅಂದರೆ ನಮ್ಮದಲ್ಲಿ ಮೈಸೂರು ಮನೇಲಿ ಜಾಗ ಚಿಕ್ಕದಿರೋದ್ರಿಂದ ಒಂದೇ ಕಡೆಗೆ ಹಾಕಿ ಕೂಡಾಕ್ದಂಗೆ ಆಗುತ್ತೆ. ಇಲ್ಲಿ ಬಂದ್ಬಿಟ್ರಂತೂ ಎಲ್ಲ ಕಡೆ ಓಡಾಡಿಕೊಂಡು ಅವ್ನ ಖುಷಿನೋ ಖುಷಿ. ಇನ್ನು ನನಗೂ ಸ್ವಲ್ಪ ಹುಷಾರಿಲ್ಲದೆ ಇರೋದ್ರಿಂದ ನಾನು ಕೂಡ ಆಸ್ಪತ್ರೆಗೆ ಹೋಗಬೇಕಿತ್ತು, ಹೋಗಿದ್ದೆ. ಆದರೆ ಡಾಕ್ಟ್ರು ಇರಲಿಲ್ಲ. ಅವರು ಎಲ್ಲೋ ಕೊಪ್ಪದಲ್ಲಿ ಡಾಕ್ಟ್ರಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹಾಕ್ಬಿಟ್ಟಿದ್ರು. ಇನ್ನು ನರ್ಸ್ ಹತ್ರ ಟ್ಯಾಬ್ಲೆಟ್ ಇಸ್ಕೊಂಡು ಬಂದು ನಾನು ಕೂಡ ಮಾತ್ರೆ ತಿಂದ್ಬಿಟ್ಟು ಮಲ್ಕೊಬಿಟ್ಟೆ. ಇನ್ನು ಫ್ಯಾಕ್ಟ್ರಿ ಇವಾಗ ನಿಂತಿರೋದ್ರಿಂದ ನನ್ನ ತಮ್ಮನ ಟ್ಯಾಕ್ಟ್ರಿಗೂ ಕೂಡ ರೆಸ್ಟು. ಇವು ನಮ್ಮ ಮನೇಲಿರೋ ಬೆಕ್ಕುಗಳು ಮೂರಿತ್ತು, ಮೂರಲ್ಲೊಂದು ಇಟ್ಕೊಟ್ಬಿಟ್ಟಿದ್ದಾರೆ. ಈಗ ನಾನು ಕೂಡ ಟ್ಯಾಬ್ಲೆಟ್ ತಿಂದಿದ್ದರಿಂದ ಸ್ವಲ್ಪ ಹುಷಾರು ಚೆನ್ನಾಗಿ ಆದೆ ಅಂತ ಅನ್ನಿಸ್ತು. ಇನ್ನು ಆಂಟಿ ಮನೆಗೆ ಬಂದೆ, ಇನ್ನು ಕೆಳಗಡೆ ಮನೆಗೆ. ನಮ್ಮದು ಊರು ಒಂದೇ ಇರೋದ್ರಿಂದ ಅಲ್ಲಾದರೂ ಇರ್ತೀನಿ, ಇಲ್ಲಾದರೂ ಇರ್ತೀನಿ. ಇನ್ನು ಅಕ್ಕ ಊರಲ್ಲಿ ಹಬ್ಬ ಮಾಡ್ತಿದ್ರು, ಅಂದರೆ ಇಲ್ಲೇ ಅಲ್ಗೂರ್ ಹತ್ರ ಜಗದಾಪುರ ಅಂತ. ಅವರು ಕೂಡ ಹೇಳಿದರು, ಲಾಸ್ಟ್ ಇಯರ್ ಹೇಳಿದರು, ಲಾಸ್ಟ್ ಇಯರ್ ಹೋಗೋಕ್ಕಾಗಿರಲಿಲ್ಲ. ಸುಮಾರು ಒಂದು 2-3 ವರ್ಷದಿಂದನೂ ಹೇಳ್ತಾಯಿದ್ರು, ಏನಾದರೂ ಒಂದು ರೀಸನ್ ಆಗಿಬಿಡ್ತಿತ್ತು. ಸೊ ಹಾಗಾಗಿ ಹೋಗೋಕ್ಕಾಗಿರಲಿಲ್ಲ. ಈಗ ಹೇಗಿದ್ರು ಊರಿಗೆ ಬಂದಿದ್ದೀವಿ ಅಲ್ವಾ, ಹಾಗೆ ಇದ್ದು ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾಯಿದೆ. ಇನ್ನು ಅಷ್ಟರಲ್ಲಿ ನೀರು ಕೂಡ ಬಿಟ್ಟಿದ್ರು. ಇನ್ನು ಆಂಟಿ ಎಲ್ಲ ಒಬ್ಬರೇ ಕೆಲಸ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಪಾತ್ರೆಗಳಿತ್ತು, ಪಾತ್ರೆ ತೊಳ್ಕೊಟ್ಬಿಟ್ಟು ಕುಡಿಯೋಕ್ಕೆ ನೀರೆಲ್ಲನೂ ಹಿಡ್ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಇನ್ನು ನಂಗೆ ಸ್ವಲ್ಪ ಹುಷಾರಿಲ್ಲದೆ ಇರೋದ್ರಿಂದ ನಾನೇ ಮಾಡ್ಕೋತೀನಿ ಅಂತ ಹೇಳ್ತಾಯಿದ್ರು. ಇಲ್ಲ ಚೆನ್ನಾಗಿದ್ದೀನಿ, ಜಸ್ಟು ಪಾತ್ರೆ ಒಂದು ತೊಳ್ಕೊಟ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಬರೀ ಪಾತ್ರೆ ತೊಳ್ಕೊಟ್ಟೆ ಅಷ್ಟೇ. ಇನ್ನು ಸಂಜೆ ಆಗಿದ್ದರಿಂದ ಸ್ವಲ್ಪ ಕೋಳಿಗಳನ್ನೆಲ್ಲನೂ ಕೊಂಚಾಕ್ಬಿಡ್ತೀನಿ ಅಂತ ನನ್ನ ಹಸ್ಬೆಂಡ್ ಕೂಡ ಎಲ್ಲ ಕೊಂಚಾಕ್ತಾಯಿದ್ರು. ಅಂದರೆ ಇವಾಗೆಲ್ಲ ಅವೇ ಬಂದು ಈ ಥರ ಕಬ್ಬಿಣದ್ದು ಪೆಟ್ಟಿಗೆ ಮಾಡಿಸಿದ್ದಾರೆ. ಇನ್ನು ಬಾಗಿಲು ತೆಗೆದ್ಬಿಟ್ಬಿಟ್ರೆ ಅವೇ ಅವೇ ಬಂದು ಕೂತ್ಕೋತವೆ. ಅದನ್ನು ಕೂಡ ಎಲ್ಲ ರೆಡಿ ಮಾಡ್ತಾಯಿದ್ರು. ಮಾವ ಇರಲಿಲ್ಲ, ಅವರು ಕೂಡ ಹೊರಗಡೆ ಹೋಗಿದ್ರು. ಸೊ ಹಾಗಾಗಿ ಅವ್ರಿಗೆ ಸ್ವಲ್ಪ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಅವರು ಕೂಡ ಮಾಡಿಕೊಡ್ತಾಯಿದ್ರು. ನಮ್ಮ ತಂದೆ ಮನೇಲೇ ಆಗಿರ್ಬೋದು ಅಥವಾ ಮಾವರ ಮನೇಲೇ ಆಗಿರ್ಬೋದು, ಕೋಳಿ ಸಾಕೋಕ್ಕಂತೂ ಜಾಗ ತುಂಬಾ ಚೆನ್ನಾಗಿದೆ ಅಂತೇಳಿದ್ರೆ ನಮ್ಮ ಮಾವರ ಮನೆ ಎದುರುಗಡೆನೂ ಕಬ್ಬಿನ ಗದ್ದೆ ಇದೆ, ಸ್ವಲ್ಪ ತೋಟದ ಥರ ಇದೆ. ಇನ್ನು ನಮ್ಮನೆ ಗದ್ದೆಲೇ ಇರೋದ್ರಿಂದ ಕೆಲವೊಂದು ಸಲ ಈ ಜೋಳ ಹಾಕ್ದಾಗ, ಕಬ್ಬು ಹಾಕ್ದಾಗ ಸಾಕೋಕ್ಕೆ ಹಿಂಸೆ. ಯಾಕಂತೇಳಿದ್ರೆ ನಾಯಿಗಳು ಈ ಕೀರ ಅಂತ ಹೇಳ್ತಾರಲ್ಲ, ಮುಂಗುಸಿ ಅಂತ ಹೇಳ್ತಾರಲ್ಲ, ಆ ಕಬ್ಬಿನ ಗದ್ದೆ ಒಳಗಡೆನೆ ಬಂದು ಕೋಳಿಗಳನ್ನ ಎಳ್ಕೊಂಡು ಹೊರ್ಟೋಗ್ಬಿಡ್ತದೆ. ಎಷ್ಟೋ ಸಲ ಸಾಕಿ ಕೈಗೆ ಬಂದಿರೋ ಕೋಳಿಗಳನ್ನ ನಾಯಿಗಳು ಹಿಡ್ಕೊ ಹೋಗಿರೋದುಂಟು. ಅಂಥ ಟೈಮಲ್ಲಿ ತುಂಬಾ ಬೇಜಾರಾಗುತ್ತೆ. ಇನ್ನು ಮರಿ ಕೋಳಿಗಳನ್ನ ಹದ್ದುಗಳೇ ಎತ್ಕೊ ಹೊರ್ಟೋಗ್ಬಿಡುತ್ತೆ. ಇನ್ನು ಸ್ವಲ್ಪ ಕಾಫಿ ಎಲ್ಲ ಕುಡ್ಕೊಂಡು ನೀರನ್ನು ಕೂಡ ಎತ್ತಿಕ್ಬಿಡೋಣ. ಸ್ವಲ್ಪ ಸ್ವಲ್ಪ ನೀರು ಸಣ್ಣ ಬರ್ತಿತ್ತು, ಸೊ ಕುಡಿಯೋ ನೀರೆಲ್ಲ ಎತ್ತಿಕ್ಬಿಟ್ಟು ಇನ್ನು ಅಕ್ಕ ಮನೆಗೂ ಹೋಗ್ಬೇಕಿತ್ತಲ್ವ. ನಮ್ಮ ಆಂಟಿ ಅಂತೂ ಓಡಿ ಟೈಮ್ ಆಗುತ್ತೆ, ಕತ್ತಲೆ ಆಗುತ್ತೆ ಅಂತ ಹೇಳಿದ್ರು. ಸೊ ನಾವು ಕೂಡ ಎಲ್ಲ ಎತ್ತಿಟ್ಬಿಟ್ಟು ನಾನು ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಿರಲಿಲ್ಲ. ಇನ್ನು ಅಕ್ಕರ ಮನೆಗೆ ಬಂದು ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಬ್ಬ ಬಂದು ಒಂದು ವಾರ ನಡೆಯುತ್ತೆ, ಭಾನುವಾರದಿಂದನೇ ಸ್ಟಾರ್ಟ್ ಆಗಿದೆ. ನಮಗೆ ಭಾನುವಾರನೇ ಹೇಳಿದರು, ಬಟ್ ಬರೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಇವಾಗ ಬಂದ್ವಿ.
ನಾವು ಬರೋಷ್ಟರಲ್ಲಿ ಪೂಜೆ ಎಲ್ಲ ಸ್ಟಾರ್ಟ್ ಆಗಿತ್ತು ಅಂತ ಹೇಳಿದೆ ಅಲ್ವಾ, ಪೂಜೆ ಕೂಡ ಸ್ಟಾರ್ಟ್ ಆಗಿತ್ತು. ಅಂದರೆ ತುಂಬ ಗ್ರ್ಯಾಂಡಾಗೇ ಮಾಡಿದ್ದಾರೆ. ಅಂದರೆ ಒಂದೊಂದು ಮನೆಗೆ 2000 2000 ಆ ಥರ ದುಡ್ಡು ಕಲೆಕ್ಟ್ ಮಾಡಿದಾರಂತೆ. ಇನ್ನು ಪೂಜೆ ಕುಣಿತ ಅಂತೂ ತುಂಬಾ ಸಖತ್ತಾಗಿ ಮಾಡ್ತಾರೆ. ನನಗೆ ಈ ಥರ ಪೂಜೆ ಕುಣಿತ ನೋಡೋಕ್ಕೆ ತುಂಬಾ ಇಷ್ಟ. ನಮ್ಮೂರಲ್ಲೂ ಈ ಸಲ ಅಂದರೆ ಒಂದು 15 ಡೇಸ್ ಬ್ಯಾಕು ಮಾರಿ ಹಬ್ಬ ಮಾಡಿದರು. ಅಲ್ಲೂ ಕೂಡ ಎಲ್ಲ ದೇವ್ರುಗಳ್ನೆಲ್ಲ ಕರೆಸಿ ಮಾಡಿದ್ವಿ. ನಾನು ಎಷ್ಟೋ ವೀಡಿಯೋಗಳಲ್ಲಿ ಹೇಳಿದ್ದೀನಿ, ಈ ಥರ ಪೂಜೆ ಕುಣಿತ ನೋಡೋಕ್ಕೆ ನನಗೆ ಇಷ್ಟ ಅಂತ. ಇನ್ನು ಪೂಜೆ ದೇವ್ರುಗಳೆಲ್ಲ ಮುಂದೆ ಹೋದ್ಮೇಲೆ ನಾವು ಕೂಡ ಮನೆಗೆ ಬಂದ್ವಿ. ಯಾಕೋ ನನ್ನ ಮಗ ಸಂಜೆಯಿಂದ ಸಿಣಿ ಸಿಣಿ ಅಂತ ಇದ್ನ, ಏನೋ ಒಂದು ಸ್ವಲ್ಪ ದೃಷ್ಟಿ ಆದಂಗೆ ಆಗಿತ್ತು. ಅಂದರೆ ಎಲ್ಲ ಬೆಳಗ್ಗೆಯಿಂದ ಎತ್ತಿ ಮಾಡಿ ಹೊಸ್ಕಾಡಿ ಹಾಕಿರ್ತೀವಿ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಸಿಣಿ ಸಿಣಿ ಅಂತ ಇದ್ನ. ಅವನಿಗೆ ದೃಷ್ಟಿ ತೆಗ್ಸೋಣ ಅಂತ ಹೇಳ್ಬಿಟ್ಟು ನನ್ನ ತಮ್ಮ ಇಲ್ಲಿ ದೃಷ್ಟಿ ತೆಗಿತಾ ಇದ್ದಾನೆ.
ಫ್ರೆಂಡ್ಸ್, ಇದಾಗಿತ್ತು ನನ್ನ ಮಂಗಳವಾರದ ದಿನದ ವ್ಲಾಗು. ಹುಷಾರಿಲ್ಲದೆ ಇರೋದ್ರಿಂದ ಜಾಸ್ತಿ ಯಾವುದು ನಾನು ವೀಡಿಯೋ ಮಾಡ್ಕೊಂಡಿಲ್ಲ. ಸೊ ವಿಡಿಯೋನ ಕೊನೆವರೆಗೂ ನೋಡಿದ್ದೀರಾ ಅಂತ ಅಂದ್ಕೊತೀನಿ. ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ವಿಡಿಯೋನ ಕೊನೆವರೆಗೂ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ ಕೇಸ್ ಈ ವಿಡಿಯೋ ಏನಾದರೂ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ನೆಕ್ಸ್ಟು ವಿಡಿಯೋದಲ್ಲಿ ಸಿಗ್ತೀನಿ. Bye friends.